ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರ ಸಹಜ ಹೆರಿಗೆ ಸೇವೆ ಶ್ಲಾಘನೀಯವಾದದ್ದು: ಡಾಕ್ಟರ್ ವೈ ರಾಜಾರಾಮ ಗುರುಗಳು. ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಮ್ಮ ತಿಮ್ಮಕ್ಕನವರ ಸಾವಿರಾರು ನಿಸ್ವಾರ್ಥ ಸಹಜ ಹೆರಿಗೆ ಸೇವೆಯು ಅತ್ಯಂತ ಶ್ಲಾಘನೀಯವಾದದ್ದು ಅಂತ ಚಳ್ಳಕೆರೆಯ ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಡಾಕ್ಟರ್ ವೈ ರಾಜಾರಾಮ್ ಗುರುಗಳು ತಿಳಿಸಿದರು. ತಾಲೂಕಿನ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರ ನಿಸ್ವಾರ್ಥ ಸೂಲಗಿತ್ತಿ ಸೇವೆಯನ್ನು ಗುರುತಿಸಿ ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಮತ್ತು ಸದ್ಭಕ್ತರ ಉದಾರ ಆರ್ಥಿಕ ನೆರವಿನಿಂದ ಅವರಿಗೆ ನಿರ್ಮಿಸಿದ ನೂತನ ಶೌಚಾಲಯವನ್ನು ಪೂಜೆಯೊಂದಿಗೆ ಉದ್ಘಾಟಿಸಿ ಅವರು ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ನಿರೂಪಣೆಯನ್ನ ಸಮಾಜ ಸೇವಕ ಯತೀಶಂ ಸಿದ್ದಾಪುರ ನಡೆಸಿಕೊಟ್ರು. ಪ್ರಾರ್ಥನೆಯನ್ನ ಕಾಲುವೆಹಳ್ಳಿಯ ಭಜನೆ ಬೋರಣ್ಣ ಮತ್ತು ಪಾಲಕ ನಡೆಸಿಕೊಟ್ರು. ಶೌಚಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಆಟೋ ಓಂಕಾರಪ್ಪ, ಓಬಕ್ಕ, ಕರಿಯಣ್ಣ, ಮಂಜುಳಾ, ಬೋರಕ್ಕ, ಗೌತಮಿ, ಮೌನಶ್ರೀ, ಚಿನ್ಮಯಿ, ಪವನ್ ಸೇರಿದಂತೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಸತ್ಯಂ
ಮಾಡಮ್ಮ, ದಿನ ಬಹಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಮರುವೆ ಮೋತಿ ಕೆಡಿಸಿ ತಮ್ಮ, ಅರಿವಿನಿಂದ ಜೀವನ ಮಾಡಮ್ಮ. ದಿನ ಬಹಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಮಾಯೆ ಮುಚ್ಚಿ ಬಿಟ್ಟಿ ತಮ್ಮ, ಮೋಹದೊಳಗೆ ಮೈ ಮರೆತಮ್ಮ. ಮಾಯೆ ಮುಚ್ಚಿ ಬಿಟ್ಟಿ ತಮ್ಮ, ಮೋಹದೊಳಗೆ ಮೈ ಮರೆತಮ್ಮ. ಹಠವು ಒಳ್ಳೆಯದಲ್ಲವಮ್ಮ, ಘಟದ ಒಳಗೆ ಶಿವನಿಗನಮ್ಮ. ಅರಿವಿನಿಂದ ಜೀವನ ಮಾಡಮ್ಮ, ದಿನ ಬಾಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ಪ್ರೀತಿ ಇಲ್ಲದ ಮಾತ್ಯಾಕಮ್ಮ, ಶಾಂತಿವಿಲ್ಲದ ಬದುಕ್ಯಾಕಮ್ಮ. ಪ್ರೀತಿ ಇಲ್ಲದ ಮಾತ್ಯಾಕಮ್ಮ, ಶಾಂತಿವಿಲ್ಲದ ಬದುಕ್ಯಾಕಮ್ಮ. ಸತ್ಯವಾದ ನುಡಿ ಕೇಳಮ್ಮ, ಸತ್ಯವಾದ ನುಡಿ ಕೇಳಮ್ಮ, ಮನೆಯ ಗಂಡನ ಮರಿಬೇಡಮ್ಮ. ಅರಿವಿನಿಂದ ಜೀವನ ಮಾಡಮ್ಮ, ದಿನ ಬಾಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ.
ಮರುವೆ ಮಾತಿ ಕೆಡಸಿ ತಮ್ಮ, ತನ್ನ ನರಿಯದೆ ಜನುಮ್ಯಾಕಮ್ಮ. ಮರುವೆ ಮಾತಿ ಕೆಡಸಿ ತಮ್ಮ, ತನ್ನ ನರಿಯದೆ ಜನುಮ್ಯಾಕಮ್ಮ. ಶಿವನೇ ಸಾಕ್ಷಿಯಾಗಿಗ ನಮ್ಮ, ಶಿವನೇ ಸಾಕ್ಷಿಯಾಗಿಗ ನಮ್ಮ, ಅರುಗೆಟ್ಟಿನ್ನಿರುಬೇಡಮ್ಮ, ಅರಿವಿನಿಂದ ಜೀವನ ಮಾಡಮ್ಮ. ದಿನ ಬಹಳಿಲ್ಲಮ್ಮ, ಗುರುವಿನಿಂದ ಗುಟ್ಟನು ತಿಳಿಯಮ್ಮ. ವಿಷಯದಂಬಲವಿನ್ಯಾಕಮ್ಮ, ಹಸನವಿಲ್ಲದ ಬಾಳ್ಯಾಕಮ್ಮ. ವಿಷಯದಂಬಲವಿನ್ಯಾಕಮ್ಮ, ಹಸನವಿಲ್ಲದ ಬಾಳ್ಯಾಕಮ್ಮ. ಶಿವನೇ ಮನವು ಅರಿಯಲು ಬಿಡಬೇಡಮ್ಮ, ಅಂತರಂಗದಿ ನೀ ತಡಿಯಮ್ಮ. ಮನವು ಅರಿಯಲು ಬಿಡಬೇಡಮ್ಮ, ಅಂತರಂಗದಿ ನೀ ತಡಿಯಮ್ಮ. ಅರಿವಿನಿ
ಪೂರ್ಣವಾಗಿ ನಾವು ಮಾಡೋ ಕೆಲಸ ಚಿಕ್ಕದೇ ಆಗಿರಲಿ, ಅದು ಒಳ್ಳೆಯ ಫಲ ಕೊಡಬೇಕು ಅನ್ನೋ ಮೊದಲ ಉದ್ದೇಶದಿಂದ ಮಾಡಿದ್ರೆ ಭಗವಂತ ಮೆಚ್ಚುತ್ತಾನೆ, ಭಗವಂತ ಮೆಚ್ಚುತ್ತಾನೆ. ಅದ ಕಾರಣ ಇಂಥ ಸೇವಾ ಕಾರ್ಯಕ್ರಮಗಳನ್ನು ಮಾಡಿಸಿ 10 ಜನಗಳನ್ನು ಕ್ರೋಢೀಕರಣ ಮಾಡಿ ಅವರ ಮುಖಾಂತರ ಒಳ್ಳೆಯ ಕೆಲಸವನ್ನು ಮಾಡಿಸ್ತಕ್ಕಂಥ ನಮ್ಮ ಯತೀಶಿಗೂ ಮತ್ತು ನಿಮ್ಮ ಸಭಿಕರಿಗಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ, ಕೊನೆಯದಾಗಿ ಶತಾಯುಷಿದಾಗಿರ್ತಕ್ಕಂಥ ತಿಮ್ಮಕ್ಕ, ತಿಮ್ಮಕ್ಕ ನೀವು ఇంకా కొన్ని 25 ఏళ్ళు ఉండాలి. ಯಾಕಂటే కృష్ణుడు పుట్టింది, కృష్ణుడు 125 ఏళ్ళు, అంటే ನೀವು 125 ఏళ్ళు ఉండాలి. ಅಂದರೆ ಜೀವನ ಕಷ್ಟ ಅಲ್ಲ, ಹೀಗೆ ಹೀಗೆ ಇರ್ತಾಳೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನಮಗೆ ಕೆಳಗಡೆ ಕೂತ್ಕೊಳ್ಳೋದು ಕಷ್ಟ, ಅವ್ರಿಗೆ ಆ ಕಷ್ಟವೇ ಇಲ್ಲ. ಕಾಲು ಮಡಚ್ಕೊಳ್ಳೋದು ನಮ್ಗೆ ಕಷ್ಟ, ಅವ್ಳಿಗೇನು ಕಷ್ಟವೇ ಇಲ್ಲ. ಅವಳೇನು ಇಷ್ಟಿಷ್ಟು ಮುದ್ದೆ ತಿನ್ನಲ್ಲ, ಇಷ್ಟೇ ಮುದ್ದೆ ತಿನ್ನೋದು. ಅದನ್ನು ಅವಳು ಆಕೆ ನೋಡ್ಕೊಂಡಿದ್ದಾಳೆ. ಅದು ಭಗವಂತ ಅವಳಿಗೆ ಆಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ಕೊಟ್ಟು ಒಳ್ಳೆ ರೀತಿಯಾಗಿರ್ತಕ್ಕಂಥ ಕೀರ್ತಿ ಸದ್ಗುರುನಾಥನ ಶ್ರೀ ನರಹರಿ ಸದ್ಗುರು ಸ್ವಾಮಿಗಳವರು, ಶ್ರೀ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರು, ಪರಮ ಪೂಜ್ಯ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರು ಕೊಟ್ಟು ಕಾಪಾಡಲಿ ಎಂದು ಈ 4 ವಾಕ್ಪುಷ್ಪಗಳನ್ನು ಸದ್ಗುರುನಾಥನ ಅಡಿದಾವರೆಯಲ್ಲಿ ಸಮರ್ಪಣೆಯನ್ನು ಮಾಡುತ್ತಾ.